ಸಾಯಿ ಮಂದಿರದ ಜಾತ್ರಾ ಮಹೋತ್ಸವದ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿನ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮಗಳು. ಅದೇ ರೀತಿಯಾಗಿ ಯಾದಗಿರಿ ಮತಕ್ಷೇತ್ರದ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀಮಾನ್ ಚೆನ್ನಾರೆಡ್ಡಿ ಪಾಟೀಲ್ರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಾಮರೆಡ್ಡಿ ಅವರೇ, ವಿಶ್ವನಾಥ್ ನೀಲಳ್ಳಿ ಅವರೇ ಹಾಗೂ ಇನ್ನೂ ಅನೇಕ ಜನ ಅವರಿವರೆನ್ನದೇ ಎಲ್ಲರೂ ನಮ್ಮವರೆಂದೇಳಿ, ಯಾಕಂದರೆ ಎಲ್ಲರ ಹೆಸರು ತಗೊಳ್ಬೇಕಂದ್ರೆ ಭಾಳ ಟೈಮ್ ಆಗ್ತದೆ. ಈ ಒಂದು 3 ವರ್ಷದಿಂದ ಈ ದಿಗ್ಗಿ ಮಹಾರಾಜ್ ಅವರು ಭಾಳ ಒಂದು ಅದ್ಭುತ ಕಾರ್ಯಕ್ರಮವನ್ನು ಇಲ್ಲಿ ಗ್ರಾಮೀಣ ಭಾಗದಲ್ಲಿ, ಯಾಕಂದರೆ ಇದನ್ನು ಆರ್ಗನೈಸ್ ಮಾಡಿ ಇದನ್ನೆಲ್ಲ ಮಾಡ್ಬೇಕಂದ್ರೆ ಭಾಳ ದೊಡ್ಡ ಶ್ರಮ ಇದೆ. ಅದೇ ರೀತಿಯಾಗಿ ಆರ್ಥಿಕ ಹೊರೆನೂ ಕೂಡ ಭಾಳ ಇದೆ. ಅವೆಲ್ಲನೂ ಲೆಕ್ಕಿಸದೇ ಸಾಮೂಹಿಕ ವಿವಾಹ ಮಾಡ್ತಕ್ಕಂಥ ಒಂದು ಮಹತ್ ಕಾರ್ಯ. ಯಾಕಂದರೆ ಬಡವರಿಗೆ ಒಂದು ದಾಂಪತ್ಯ ಜೀವನವನ್ನು ಒದಗಿಸ್ಕೊಡ್ತಕ್ಕಂಥ ಒಂದು ಪುಣ್ಯದ ಕೆಲಸ ಭಾಳ ಶ್ರದ್ಧೆಯಿಂದ 3 ವರ್ಷದಿಂದ ಇಲ್ಲಿ ಮಾಡ್ತಾ ಬಂದಿದ್ದಾನೆ. ಭಾಳ ನಮ್ಮ ಮುಂದೆ ಸರಳವಾಗಿ ಸಣ್ಣ ಮನೆತನದಲ್ಲಿದ್ದು ಕಷ್ಟಪಟ್ಟು ಮೇಲ್ ಬಂದು ಈ ನಮ್ಮ ಎಲ್ಲ ಜನರೊತ್ತಿಗೆ ಬೆರೆತು ಬಡವರಲ್ಲಿ ಬಡವನಾಗಿ ಎಲ್ಲರೂ ಕಲಿತು ಬದುಕ್ತಕ್ಕಂಥ ಒಂದು ಮನಸ್ಸೇನಿದೆ ಅದಕ್ಕೆ ನಾವು ಮೆಚ್ಚಲೇಬೇಕಾಗ್ತದೆ. ಯಾಕಂದರೆ ಒಂದು ನಮಗೆ ಸ್ವಂತಕ್ಕೆ ಮನೆ ಕಟ್ಟಿಕೊಳ್ಬೇಕಾದ್ರೆ ಎಷ್ಟೋ ತ್ರಾಸದು. ಈ ಒಂದು ಭವ್ಯವಾದ ಒಂದು ಸಾಯಿ ಮಂದಿರವನ್ನು ಕಟ್ಟಿ ಅದರ ಜಾತ್ರಾ ಮಹೋತ್ಸವ, ಸರಳ ವಿವಾಹ ಇವೆಲ್ಲ ಮಾಡ್ತಕ್ಕಂಥದ್ದನ್ನು ನೋಡಿದರೆ ಬಹುಶಃ ದೇವರು ಅವನಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಇದಕ್ಕಿಂತ ಹೆಚ್ಚು ಹೆಚ್ಚು ಮಾಡ್ತಕ್ಕಂಥ ಒಂದು ದೇವರ ಆತಗೆ ಆಶೀರ್ವಾದ ನೀಡಲಿ ಅಂತಕ್ಕಂಥ ಆಶಿಸಿ, ಮತ್ತೆ ಬಹುಸಂಖ್ಯಾತ ತಾಯಂದಿರು ತಂದೆಯವರು ಬಂದಿದ್ದೀರಿ. ನಿಜವಾಗಿ ಆ ದಿಗ್ಗಿ ಮಹಾರಾಜರಿಗೆ ಆಶೀರ್ವಾದ ಮಾಡಿ, ಯಾಕಂದ್ರೆ ಇಂಥ ಒಂದು ಮಹತ್ ಕಾರ್ಯವನ್ನು ತಗೊಂಡು ಈ ಕೆಲಸವನ್ನು ಮಾಡ್ತಕ್ಕಂಥ ದಿಗ್ಗಿ ಮಹಾರಾಜನಿಗೆ ಮತ್ತು ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ತಮ್ಮ ಆಶೀರ್ವಾದ ಇರಲಿ ಅಂತಕ್ಕಂಥದ್ದು ಕೇಳ್ತಾ, ಈ ವೇದಿಕೆಯಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ದಿಗ್ಗಿ ಮಹಾರಾಜರ ಅವರ ಬಳಗಕ್ಕೂ ಮತ್ತು ಈ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಗೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭಾರತಾಂಬೆ, ಜೈ ಕನ್ನಡ.